ತಮಿಳುನಾಡಿನಲ್ಲಿ ವಿಜಯ್ ರ್ಯಾಲಿಯಲ್ಲಿ ಘೋರ ಘಟನೆ, ಒಬ್ಬರಲ್ಲ ಇಬ್ಬರಲ್ಲ ಬರೋಬ್ಬರಿ ಮೂವತ್ತೊಂಬತ್ತು ಜನ ದಾರುಣ ಸಾವನ್ನಪ್ಪಿರೋದು. ಈ ದುರಂತದ ಬಳಿಕ ಚೆನ್ನೈಗೆ ತೆರಳಿದ್ದಾರೆ ನಟ ವಿಜಯ್. ನಟ ವಿಜಯ್ ಚೆನ್ನೈ ನಿವಾಸಕ್ಕೆ ಬಿಗಿ ಬಂದೋಬಸ್ತನ್ನು ಕಲ್ಪಿಸಲಾಗಿದೆ. ಸೊ ಈ ಘಟನೆ ಆದಮೇಲೆ ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ, ನನ್ನ ಹೃದಯ ಛಿದ್ರವಾಗಿದೆ ಅಂತ ಅವರು ಟ್ವೀಟನ್ನು ಮಾಡಿರೋದು. ದುರಂತದ ಬಳಿಕ ಚೆನ್ನೈಗೆ ವಾಪಸ್ ಹೋಗಿದ್ದಾರೆ. ಸೊ ಚೆನ್ನೈನಲ್ಲಿ ಅವರ ನಿವಾಸದಲ್ಲಿದ್ದಾರೆ. ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರಂತೆ. ಸಹಜವಾಗಿ ತನ್ನಿಂದ ತನ್ನ ನೋಡೋದಕ್ಕೆ ಅಂತ ಬಂದವರು ಪ್ರಾಣ ಕಳ್ಕೊಳ್ತಾರೆ, ಅಥವಾ ತನ್ನದೇ ನೇತೃತ್ವ ಇರುವಂಥ ಕಾರ್ಯಕ್ರಮದಲ್ಲಿ ಈ ಥರದೊಂದು ಘನ ಘೋರ ಭಯಂಕರ ದುರಂತ ಸಂಭವಿಸಿದೆ ಅಂತ ಅಂದಾಗ ಮನಸ್ಸು ಸ್ತಬ್ಧವಾಗಿರತ್ತೆ. ಬಟ್ ಸ್ವಲ್ಪ ಜವಾಬ್ದಾರಿಯುತ ನಾಯಕನಾಗಿ, ಜವಾಬ್ದಾರಿಯುತ ನಟನಾಗಿ, ಸಮಾಜದಲ್ಲಿ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಒಮ್ಮೆಲೆ ಇಷ್ಟು ಜನರನ್ನು ನೋಡಿದಾಗಲೂ ಒಂದಷ್ಟು ಕಂಟ್ರೋಲ್ ಮಾಡೋ ಪ್ರಯತ್ನವನ್ನು ಅವ್ರು ಮಾಡಬಹುದಿತ್ತು. ಆದರೆ ಬೆಳಗ್ಗೆ ನೀವು ಕಾರ್ಯಕ್ರಮ ಆಯೋಜನೆ ಮಾಡಿ ಸಂಜೆ ಬಂದು ಟೈಮ್ ಸೆನ್ಸ್ ಇಲ್ದಿದ್ದಂಗೆ ಜನರನ್ನು ಕಾಯಿಸಿದ್ದು, ಜನರ ತಾಳ್ಮೆ ಪರೀಕ್ಷಿಸಿದ್ದು, ಜನರ ಈ ಉತ್ಸಾಹ ಕೌತುಕ ಇದು ಹೆಚ್ಚಾಗಿದ್ದು, ಇದಕ್ಕೆಲ್ಲ ಕಾರಣ ಇವರೇನೆ. ಇದೊಂಥರ ಜನರನ್ನು ರೊಚ್ಚಿಗೆಬ್ಬಿಸೋ ಕೆಲಸ ಮಾಡಿದ್ದಿದ್ದು. ಎಲ್ಲೆಲ್ಲಿ ಹತ್ತು ನಿಂತಿದ್ರು, ಯಾವ್ಯಾವ ಬಿಲ್ಡಿಂಗ್ ಮೇಲೆ ನಿಂತಿದ್ರು ಯಾವುದು ಕೂಡ ಗೊತ್ತಿಲ್ಲ. ಎಲ್ಲರೂ ವಿಜಯ್ ಅವ್ರನ್ನ ನೋಡಬೇಕು, ವಿಜಯ್ ಅವ್ರನ್ನ ನೋಡಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ರು. ಈ ಘಟನೆಯೆಲ್ಲ ಆದಮೇಲೆ ಅವ್ರು ವಾಪಸ್ ಅವ್ರ ಮನೆಗೆ ಹೋದರು. ಅವ್ರ ಮನೆ ಸುತ್ತಮುತ್ತ ಈಗ ಹೆಚ್ಚಿನ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಇಲ್ಲಿ ಬಂದು ಯಾರು ಏನು ಸಮಸ್ಯೆ ಮಾಡಬಾರ್ದು ಅಂತ. ಯಾಕಂದರೆ ಇವರು ರಾಜಕೀಯ ದುರುದ್ದೇಶ ಇದು ಅಂತ ಕೂಡ ಆರೋಪಿಸ್ತಾ ಇದ್ದಾರೆ ಅವ್ರ ಕಡೆಯವರು. ಬೇಕು ಅಂತಾನೆ ಹಿಂಗೆ ಮಾಡಿದ್ರು, ರಾಜಕೀಯ ದುರುದ್ದೇಶ ಇಟ್ಕೊಂಡೇ ಹಿಂಗೆ ಮಾಡಿದ್ರು ಅಂತ ಆರೋಪಿಸ್ತಾ ಇದ್ದಾರೆ. ಸೊ ಅವರ ಮನೆಯ ಮುಂದೆ ಎಲ್ಲ ಜಮಾಯಿಸಿದ್ದಾರೆ ಕೆ ಒಂದು ಕಡೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ನೀವು ಈ ಮೃತದೇಹಗಳನ್ನು ಪಡ್ಕೊಳ್ಳೋದಕ್ಕೆ ತಮ್ಮ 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 ತಮ್ಮವರನ್ನು ಏನು ಕಳ್ಕೊಂಡಿದ್ದಾರೋ ಆ ಮೃತದೇಹಗಳನ್ನು ಈ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡ್ತಾರಲ್ಲ, ಅದನ್ನು ಪಡ್ಕೊಳ್ಳೋದಕ್ಕೆ ಶವಗಾರದ ಮುಂದೆ ನಿಂತಿರೋದು ಜನ. ಕಣ್ಣೀರು ಹಾಕ್ತಿದ್ದಾರೆ, ಬೊಬ್ಬೆ ಹಾಕ್ತಿದ್ದಾರೆ, ಗೋಳಾಡ್ತಾ ಇದ್ದಾರೆ. ಒಂದು ಎರಡು ಮೂರು ಸೆಕೆಂಡ್ನಲ್ಲಿ ಪ್ರಾಣನೇ ಹೋಗಿದೆ ಪಾಪ, ಏನು ಮಾಡ್ತಾರೆ ಹೇಳಿ.